ಬೆಂಗಳೂರಿನ ಕಾಟನ್‌ಪೇಟೆ ರಸ್ತೆ ಚರಂಡಿ ಅವ್ಯವಸ್ಥೆ. ರಸ್ತೆ ಚರಂಡಿ ಬೇಕಾಬಿಟ್ಟಿ ಅಗದು ಕೂತಿದ್ದಾರೆ ಅಧಿಕಾರಿಗಳು. ಬೆಂಗಳೂರಿನ ಕಾಟನ್‌ಪೇಟೆಯ ರಸ್ತೆ ಚರಂಡಿಯ ಅವ್ಯವಸ್ಥೆಯ ಆಗರಾಗಿದೆ. ರಸ್ತೆ ಚರಂಡಿ ಬೇಕಾಬಿಟ್ಟಿ ಅಗದು ಹಾಕಿದ್ದಾರೆ ಅಧಿಕಾರಿಗಳು. ಕಾಮಗಾರಿ ಬೇಗ ಮುಗಿಸದೆ ಪಾಲಿಕೆ ಜಲಮಂಡಳಿ ನಿರ್ಲಕ್ಷ್ಯ ಮಾಡ್ತಾ ಇದೆ. ದಿನನಿತ್ಯ ಸ್ಥಳೀಯರಿಗೆ ನರಕ ದರ್ಶನವಾಗ್ತಾ ಇದೆ ಇಂಥ ರಸ್ತೆಗಳಿಂದ. ವಾಹನ ಸವಾರರಂತೂ ಪ್ರತಿ ಕ್ಷಣ ಪರದಾಡ್ತಾ ಇದ್ದಾರೆ. ಗುಂಡಿ ಚರಂಡಿಗೆ ಬಿದ್ದು ಆಸ್ಪತ್ರೆಗೆ ಸೇರ್ತಿದ್ದಾರೆ ಸಾರ್ವಜನಿಕರು. ದುರಸ್ತಿ ಕಾಮಗಾರಿಯನ್ನ ನಡೆಸದ ರಸ್ತೆಯಲ್ಲಿ ಬೈಕ್ ಸವಾರನೊಬ್ಬ ಕೆಳಗಡೆ ಬಿದ್ದಿದ್ದಾನೆ. ರಸ್ತೆಯಲ್ಲಿ ಬಿದ್ದು ಬೈಕ್ ಸವಾರನ ಕೈ ಮುಖಕ್ಕೆ ಗಂಭೀರ ಗಾಯ ಆಗಿದೆ. ಬೆಂಗಳೂರಿನ ಕಾಟನ್‌ಪೇಟೆ ರಸ್ತೆಯ ದುಸ್ಥಿತಿ ಇದು. ಮತ್ತೋರ್ವ ಫುಟ್ಪಾತ್ ಮೇಲಿಂದ ಬಿದ್ದು ಕಾಲಿಗೆ ಗಾಯ ಆಗಿದೆ. ಜಲಮಂಡಳಿಯಿಂದ ಚರಂಡಿಗೋಸ್ಕರ ಅಗಿಲಾಗಿದೆ, ಚರಂಡಿಗಳನ್ನ ಅಗದು ಹಾಕಿದ್ದಾರೆ. ಮತ್ತೊಂದು ಕಡೆ ಜಿಬಿಎ ರಸ್ತೆ ಮಾಡ್ತೀವಿ ಅಂತ ರಸ್ತೆಗಳನ್ನ ಅಗದು ಹಾಕಿದ್ದಾರೆ. ಅಲ್ಲಿ ಓಡಾಡೋದೇ ಕಷ್ಟ ಆಗಿದೆ. ಪ್ರತಿನಿತ್ಯ ಸಾವಿರಾರು ಜನ ಓಡಾಡೋ ರಸ್ತೆ ಇದು. ಅಲ್ಲೇನೋ ದುರಸ್ತಿ ಮಾಡಬೇಕು ಅಂತ ರಸ್ತೆ ಚರಂಡಿಗಳನ್ನ ಅಗದಿದ್ದಾರೆ. ಆದ್ರೆ ಅದನ್ನ ತ್ವರಿತಗತಿಯಲ್ಲಿ ಕಾಮಗಾರಿ ಮುಗಿಸ್ಬೇಕು ಅನ್ನೋದು ಅಧಿಕಾರಿಗಳಿಗಿಲ್ಲ. ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಬೇಕಾಬಿಟ್ಟಿ ಗುಂಡಿಗಳನ್ನ ಅಗದು ಹಾಗೆ ಬಿಟ್ಟಿದ್ದಾರೆ. ಪ್ರತಿದಿನ ಒಬ್ರಲ್ಲ ಒಬ್ರು ಗುಂಡಿಗೆ ಬಿದ್ದು ಈ ಅವ್ಯವಸ್ಥೆಯಿಂದ ಕೂಡಿರೋ ರಸ್ತೆಯಲ್ಲಿ ಬಿದ್ದು ಗಾಯಗೊಳ್ಳುತ್ತಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.